ಹಾಯ್, ಹಲೋ, ನಮಸ್ತೆ. Welcome to my channel. ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. 2024 ಹೇಗಿತ್ತಂದ್ರೆ, ನನ್ನ ಫ್ಯಾಮ್ಲಿಯಲ್ಲಿ ಖುಷಿಯಾದ ಘಟನೆಗಳಂದ್ರೆ, ನನ್ನ ತಮ್ಮರ ಮದುವೆ ಆಯಿತು. ಮತ್ತು ನೆಕ್ಸ್ಟು ನಮ್ಮ ಅಕ್ಕಂದು ಮನೆ ಗೃಹ ಪ್ರವೇಶ ಆಯಿತು. ಇವೆಲ್ಲ ಏನಂದ್ರೆ ಫ್ಯಾಮ್ಲೀಲಿ ಖುಷಿ ಪಡುವಂಥ ಘಟನೆಗಳು. ಇನ್ನು ನೆಕ್ಸ್ಟು ನನ್ನ ಪರ್ಸ್ನಲ್ಲಿ ಖುಷಿ ಪಡೋ ವಿಷಯ ಏನಂದ್ರೆ, ಹತ್ತತ್ರ ಒಂದು ವರ್ಷದೊಳಗೆ ನಾನು 200 ಸೀರೆಗೆ ಗುಚ್ಚು ಕಟ್ಟಿರಬೇಕು. ಲೆಕ್ಕದ ಪ್ರಕಾರ ಅಂತ ಇಲ್ಲ, ಸುಮ್ಮನೆ ನಾನು ಒಂದು ಅಂದಾಜು ಹೇಳಿದ್ದು, ಇನ್ನೂ ಜಾಸ್ತಿನೇ ಆಗಿರಬೇಕು, ಕಡಿಮೆ ಏನಿಲ್ಲ. ಇನ್ನು ಟ್ಯೂಷನ್ ನೋಡೋದಾದ್ರೆ 20 ಮಕ್ಕಳಿದ್ದು, 20 ಇದ್ದಿದ್ದು ಇವಾಗ 2024ಕ್ಕೆ 30 ಮಕ್ಕಳಾಗ್ಯಾವ. ಇನ್ನು ನವೋದಯ ಮೊರಾರ್ಜಿ, ನವೋದಯದ್ದು ನಾಲ್ಕು ಮಕ್ಕಳಿದ್ದು, ಮೊರಾರ್ಜಿವು ಆರು ಮಕ್ಕಳಿದ್ದು. ನವೋದಯ ನಾಲ್ಕು ಮಕ್ಕಳಲ್ಲಿ ಎರಡು ಮಕ್ಕಳದು ನವೋದಯ ಆಯಿತು. ಮತ್ತು ಆರು ನವೋದಯ ಮೊರಾರ್ಜಿ ಮಕ್ಕಳಲ್ಲಿ ಐದು ಮೊರಾರ್ಜಿ ಆಯಿತು. ಎಷ್ಟು ಖುಷಿ ಪಡೋ ವಿಷಯ ಇದ್ದರೂ, ನನ್ಗೆ ಯಾವ ವಿಷಯ ಖುಷಿ ಪಡ್ತು ಅಂದ್ರೆ, ನನ್ನ ಕೈಯಾಗ ಕಲ್ತಿರೋ ಮಕ್ಕಳು ನವೋದಯ ಮೊರಾರ್ಜಿಗೆ ಸೆಲೆಕ್ಟ್ ಆದರು ಅನ್ನೋ ಖುಷಿ ಮುಂದೆ ಯಾವ ಖುಷಿನೂ ಇಲ್ಲ. ಈ ವರ್ಷಕ್ಕೂ ನನ್ನ ಹತ್ರ 15 ನವೋದಯ ಮೊರಾರ್ಜಿ ಮಕ್ಕಳಿದಾವೆ. ಮತ್ತು ಡೈಲಿ ಟ್ಯೂಷನ್ ಮಕ್ಕಳು 30 ಮಕ್ಕಳಿದಾವು. ಹೋದ ವರ್ಷದಕ್ಕಿಂತ ಈ ವರ್ಷ ಇನ್ನೂ ಜಾಸ್ತಿ ಮಕ್ಕಳಿದಾವು. ಈ ವರ್ಷ ನವೋದಯ ಮೊರಾರ್ಜಿಯಲ್ಲಿ ಎಷ್ಟು ಮಕ್ಕಳು ಸೆಲೆಕ್ಟ್ ಆಗ್ತಾರ ಅಂಥೇಳಿ ಇದರ 2025ರಲ್ಲಿ ನಿಮ್ಮ ಜೊತೆ ಹಂಚ್ಕೋತೀನಿ. ಮತ್ತೊಂದು ಸಲ ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್. ನಿಮಗೂ 2025 ಎಲ್ರಿಗೂ ಒಳ್ಳೆಯದಾಗಲಿ.